ವಿಜಯ್ ಕುಮಾರ್ ಕರ್ನಾಟಕದ ಮಡಿಕೇರಿಯ ಗಟ್ಟಿದ ಹೆಮ್ಮೆಯ ಸೈನಿಕ. ಮಣ್ಣಿನ ವಾಸನೆ, ತಾಯಿ ಭಾಷೆಯ ಮುದ್ದು, ಮತ್ತು ತಾಯಿಯ ಕಣ್ಣು ಹೊಳೆಯುವಂತೆ ಮಾಡುವ ಶೂರತನವೇ ಅವನ ಬದುಕಿನ ತತ್ವ. ಹುಟ್ಟಿದ ದಿನದಿಂದಲೇ ಅವನ ಮನಸ್ಸಿನಲ್ಲಿ ಭಾರತದ ಸೆನೆಯಲ್ಲಿ ಸೇರುವ ಕನಸು ಇದ್ದಿತು. ಅವನ ತಂದೆ ಶಿವಪ್ಪ, ನಿವೃತ್ತ ಸೈನಿಕ. ಮಗನೇನು ಹೇಳದೆಯೇ ಸೈನಿಕನಾಗಬೇಕು ಎಂಬ ಆಶಯವನ್ನು ಹತ್ತಿರದಲ್ಲಿಯೇ ನೋಡಿ ಬೆಳೆದವರು. ನಾವು ಮಣ್ಣಿಗೆ ಸಾಲಿ ಬದುಕಬೇಕು, ಆದರೆ ದೇಶಕ್ಕೆ ಸಾಲಿಯಾಗಬಾರದು, ಎಂಬುದು ಶಿವಪ್ಪನ ಮಾತು. ಆರಂಭ, ಸೇನೆಗೆ ಸೇರ್ಪಡೆ. ವಿಜಯ್ನು 22ನೇ ವಯಸ್ಸಿನಲ್ಲಿ ಭಾರತೀಯ ಸೇನೆಯಲ್ಲಿ ಸೇರ್ಪಡೆಗೊಂಡ. ಕಠಿಣ ತರಬೇತಿಯನ್ನು ನಿಸ್ಸೀಮವಾಗಿ ಪೂರೈಸಿದ ಅವನು ಶೀಘ್ರದಲ್ಲೇ ಲೆಹ್ ಲಡಾಖ್ನ ಒಂದು ಪಹಾಡು ಪ್ರದೇಶದ ಗಡಿಭದ್ರತಾ ಪಡೆಯೊಂದರಲ್ಲಿ ನೇಮಕವಾಯಿತು. ಅಲ್ಲಿ ಸ್ನೋ ಲೈನ್ ಬಳಿ ಇರುವ ಪೋಸ್ಟು ಒಂದು ಅವನ ಜವಾಬ್ದಾರಿಯಲ್ಲಿತ್ತು. ಹಿಮಪಾತ, ತೀವ್ರ ತಂಪು, ಆಮಿಷಿತ ಯುದ್ಧ ಪರಿಸ್ಥಿತಿ, ಎಲ್ಲವೂ ಸಹಜವಾದ ದಿನಚರಿಯಾಗಿದ್ದವು. ಅವನ ಜೊತೆಗಿದ್ದವರೆಂದರೆ ಹವಾಲ್ದಾರ್ ಜುಮಾನ್ ಸಿಂಗ್, ಲಾನ್ಸ್ ನಾಯಕ್ ರಾಜೀವ್ ಮತ್ತು ನೂತನ ಸೈನಿಕ ಅರುಣ್. ಆಘಾತ, ಶತ್ರುದಾಳಿ. ಒಂದು ರಾತ್ರಿ, ಗಡಿಯಲ್ಲಿ ಅಪರಿಚಿತ ಚಲನವಲನ ಕಂಡುಬಂದಿತು. ತಕ್ಷಣವೇ ಬಿಟ್ಟ ಲಾಂಚ್ ಗೃಹದಿಂದ ವಿಳಂಬವಿಲ್ಲದೆ ತಕ್ಷಣ ಕಾರ್ಯಾಚರಣೆ ಆರಂಭವಾಯಿತು. ಶತ್ರು ಪಡೆ ಪಾಕಿಸ್ತಾನದ ತರಬೇತುದಾರ ಉಗ್ರರ ತಂಡ. ಗಡಿಯೊಳಗೆ ನುಗ್ಗಲು ಯತ್ನಿಸುತ್ತಿದ್ದರು. ರಾಜೀವ್, ಬಲ ಪಕ್ಕದಿಂದ ಮೋಚೆಯ ಕವಚ ಹಾಕು. ಅರುಣ್, ಬೆಂಕಿ ಸಹಾಯ ನೀಡು. ನಾನು ಮುಂದಕ್ಕೆ ಹೋಗ್ತೀನಿ. ವಿಜಯ್ ಆಜ್ಞೆ ನೀಡಿದ. ಅಪಾರ ಧೈರ್ಯದಿಂದ ವಿಜಯ್ ತನ್ನ ತಂಡದೊಂದಿಗೆ ಉಗ್ರರನ್ನು ತಡೆದ. ಆದರೆ ಬೆನ್ನು ಮೇಲೆ ಸ್ಫೋಟಕದ ಶಬ್ದ. ಹವಾಲ್ದಾರ್ ಜುಮಾನ್ ಸಿಂಗ್ ಗಾಯಗೊಂಡರು. ವಿಜಯ್ ಅವನನ್ನು ಸುರಕ್ಷಿತವಾಗಿ ಹಿಂದೆ ಕರೆದ. ಅಂತಿಮ ಧೈರ್ಯ, ಬಲಿದಾನ. ಉಗ್ರರ ಮುಖಂಡ ಪರ್ವೇಜ್ ಎಡದಾಡುತ್ತಿದ್ದ. ಅವನು ಸ್ಫೋಟಕ ಸೋಯುತ್ತಿದ್ದನು. ವಿಜಯ್ ಅಚ್ಚುಕಟ್ಟಾಗಿ ಅವನ ಮುಂದಕ್ಕೆ ಹಾರಿದ. ಗುದ್ದಾಟದಲ್ಲಿ ಅವನು ಪರ್ವೇಜ್ನನ್ನು ಹಿಡಿದು ಬಿಗಿಯಾಗಿ ಆಲಿಂಗನ ಮಾಡಿದ. ನೀನಿನ್ನೇನಾದ್ರೂ ಮಾಡ್ಬೇಕಾದ್ರೆ ನಾನೊಬ್ಬನೇನು, ನನ್ನ ಮಕ್ಕಳನ್ನು ಕೈಹಾಕ್ಬೇಡ. ಅದಾಗಿತ್ತು ಭಾರೀ ಸ್ಫೋಟ. ತೀವ್ರ ಹಿಮಮಟ್ಟದ ನಡುವೆಂದು ದೇಶದ ಮಣ್ಣಿಗೆ ವಿಜಯ್ನು ತಾನು ಹಿಡಿದ ಶತ್ರುವಿನೊಂದಿಗೆ ಬಲಿದಾನವಾಯಿತು. ಪ್ರತಿಕ್ರಿಯೆ. ಮನೆ, ಊರು ಮತ್ತು ದೇಶ. ಮಡಿಕೇರಿಯಲ್ಲಿ ಸುದ್ದಿ ತಲುಪಿದಾಗ ಆ ಕುಟುಂಬ, ಊರು, ಜಿಲ್ಲೆಯ ಜನ ಆಲ್ ಸ್ಟುಡ್ ಇನ್ ಸೈಲೆನ್ಸ್. ತಾಯಿ ಕಾವೇರಮ್ಮ ಕಣ್ಣು ನೀರಿನಿಂದ ಮಸುಕಾದರೂ ಗರ್ಭದಿಂದ ಹುಟ್ಟಿದವನ ಸಾಧನೆಗೆ ಹೆಮ್ಮೆಪಟ್ಟಳು. ಮರಣೋತ್ತರ ಗೌರವ, ಪರಮವೀರ ಚಕ್ರ. ಭಾರತ ಸರ್ಕಾರ ವಿಜಯ್ ಕುಮಾರ್ ಅವರಿಗೆ ಪರಮವೀರ ಚಕ್ರ ಪ್ರಶಸ್ತಿ ನೀಡಿ ಗೌರವಿಸಿತು.
ಪ್ರಧಾನಮಂತ್ರಿಯವರ ಕುಟುಂಬದವರಿಗೆ ಸಮ್ಮಾನಿಸಿದರು. ಉಪಸಂಹಾರ: ವಿಜಯ್ ಕಥೆ ಇನ್ನೂ ಜೀವಂತವೇ. ಅವನ ಹೆಸರಿನಲ್ಲಿ ಶಾಲೆ, ರಸ್ತೆ ಮತ್ತು ಸೇನಾ ಶಿಬಿರವೊಂದರ ನಾಮಕರಣ ಮಾಡಲಾಯಿತು. ಅವನನ್ನು ನಾವು ಕಳೆದುಕೊಂಡಿದ್ದೇವೆ, ಆದರೆ ಅವನ ಧೈರ್ಯ, ದೇಶಪ್ರೇಮ, ಶಿಸ್ತು ಇವುವು ಇನ್ನೂ ನಮ್ಮೊಳಗೆ ಜೀವಂತವಾಗಿವೆ, ಎಂದು ಲಾನ್ಸ್ ನಾಯಕ್ ರಾಜೀವ್.